ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳೋಣ. ಫಿಲಿಪ್ಪಿಯರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 19-20ನೇ ವಾಕ್ಯ. Philippians chapter 1 verse 19 and 20. ಯಾಕಂದರೆ ನಿನಗೆ ಸಂಭವಿಸಿರುವುದು ನೀವು ದೇವರಿಗೆ ಮಾಡುವ ವಿಜ್ಞಾಪನೆಯಿಂದಲೂ ಕ್ರಿಸ್ತನು ಹೇರಳವಾಗಿ ದಯಪಾಲಿಸುವ ಆತ್ಮನ ಸಹಾಯದಿಂದಲೂ ನನ್ನ ಪರಮ ಹಿತಕ್ಕೆ ಅನುಕೂಲಿಸುವುದೆಂದು ಬಲ್ಲೆನು. ಹೇಗೆಂದರೆ ನಾನು ಯಾವ ವಿಷಯದಲ್ಲಾದರೂ ನಾಚಿಕೆ ಪಡದೆ ಎಂದಿನಂತೆ ಈಗಲೂ ಸಹ ತುಂಬ ಧೈರ್ಯದಿಂದ ಇರುವುದರಿಂದ ಬದುಕಿದರೂ ಸರಿಯೇ ಸತ್ತರೂ ಸರಿಯೇ ನನ್ನ ದೇಹದ ಮೂಲಕ ಕ್ರಿಸ್ತನಿಗೆ ಮಹಿಮೆಯುಂಟಾಗಬೇಕೆಂದು ನನಗೆ ಬಹಳ ಬಹಳ ಅಭಿಲಾಷೆ ಇದೆ. Hallelujah, thank you. ಈ ರೀತಿಯಾಗಿ ನೋಡಿರಿ, ಅಲ್ಲಿ ಪೌಲನು ಸ್ಪಷ್ಟವಾಗಿ ನೋಡಿರಿ, ತನಗೆ ಸಂಭವಿಸುವಂತಹ ಒಂದೊಂದು ಕಷ್ಟಗಳಲ್ಲಿಯೂ ಆತನ ಮನೋಭಾವನೆ ಯಾವ ರೀತಿಯಾಗಿದೆ, ಆತನ ಎದುರು ನೋಡುವಿಕೆ, ಆತನ ನೋಡುವಂತಹ ರೀತಿ ಯಾವ ರೀತಿ ಇದೆ, ತನಗೆ ತಾನು ಇರುವುದು ಒಂದು ಸೆರೆಯಲ್ಲಿ ಇದ್ದಾರೆ. ಆದರೆ ಜನರನ್ನು ನೋಡಿ ಅವರು ಹೇಳುವಂತಹ ಕಾರ್ಯ, ಧೈರ್ಯಪಡಿಸುವಂತಹ ಕಾರ್ಯ, ನನಗೆ ಒಂದಲ್ಲ ಎರಡಲ್ಲ ನಾನಾ ಪ್ರಾಬ್ಲಮ್ಗಳು, ನಾನಾ ಹೋರಾಟಗಳು, ನಾನಾ ಉಪದ್ರವಗಳು. ಮೊದಲೇ ನಾನು ಇರುವುದು ಸೆರೆಯಲ್ಲಿ, ಆದರೆ ಆದರೂ ಕೂಡ ನನಗೆ ವಿರೋಧವಾಗಿ ಎಷ್ಟೋ ಶತ್ರುಗಳು ಹೊಟ್ಟೆ ಕಿಚ್ಚಿನಿಂದ ಎದ್ದು ನನಗೆ ವಿರೋಧವಾಗಿ ಪೋಟಿಯಲ್ಲಿ, ಸೇವೆಯಲ್ಲೂ ನನಗೆ ಪೋಟಿ ಇದೆ, ಎಲ್ಲದರಲ್ಲಿಯೂ ನನ್ನ ಪ್ರಾಣಕ್ಕೆ ಅಪಾಯವಿದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ದೇವರು ಪೌಲನು ಹೇಳುತ್ತಾ ಇದ್ದಾರೆ, ನನಗೆ ಏನು ಸಂಭವಿಸಿದರೂ ಅದು ಎಲ್ಲವೂ ಅನುಕೂಲವಾಗಿಯೇ ಇದೆ. ಹಾಲೆಲೂಯ. ಅದು ದೇವರಿಗೆ ನಾಮದ ಮಹಿಮೆಗಾಗಿದೆ. ಇವತ್ತು ನಮ್ಮ ಜೀವನದಲ್ಲಿ ಸಂಭವಿಸುತ್ತಾ ಇರುವ ಪ್ರತಿ ಒಂದು ಕೂಡ ಅದು ಒಂದು ಉದ್ದೇಶದಿಂದಲೇ ಇರುತ್ತದೆ. ಪೌಲನು ಅದನ್ನೇ ಹೇಳಲು ಇಷ್ಟಪಡುತ್ತಾ ಇದ್ದಾನೆ. ಇವತ್ತು ನಮ್ಮ ನಿಮ್ಮ ಜೀವನದಲ್ಲಿ ಹಾದು ಹೋಗುತ್ತಾ ಇರುವ ಕಾರ್ಯಗಳು ಅದು ಅನುಕೂಲವಾಗಿರುತ್ತದೆ, ಹಿತಕರವಾಗಿ ಮುಗಿಯುತ್ತದೆ, ಅದು ದೇವರ ನಾಮದ ಮಹಿಮೆಯಾಗಿರುತ್ತದೆ. ಅದು ನಮ್ಮನ್ನು ಕೂಡ ಕೈ ಬಿಡುವುದಿಲ್ಲ, ನಮ್ಮನ್ನು ದೇವರು ಕೈ ಬಿಡುವುದಿಲ್ಲ. ನಮ್ಮನ್ನು ಇವೆಲ್ಲ ಸಂಭಾವನೆಗಳಿಂದ, ಈ ಎಲ್ಲ ಸಿಚುವೇಶನ್ನಿಂದ, ಪರಿಸ್ಥಿತಿಯಿಂದ, ಕಷ್ಟಗಳು, ಉಪದ್ರವಗಳು, ಶೋಧನೆಗಳು, ಪರೀಕ್ಷೆಗಳು ಎಲ್ಲದರಿಂದ ಕೂಡ ನಮ್ಮನ್ನು ಪಾರು ಮಾಡುತ್ತಾರೆ. ಇದನ್ನು ಅನುಕೂಲವಾಗಿ ಮಾಡುತ್ತಾರೆ, ಇದನ್ನು ಒಳ್ಳೆಯದಾಗಿ ಮಾಡುತ್ತಾರೆ. ನಾವು ಅನುಭವಿಸಿರುವಂತಹ ಕಷ್ಟಗಳು ನಮಗೆ ಒಳ್ಳೆಯದಾಗಿ ಬದಲಾಗುತ್ತದೆ. If we have lost something, we will gain. Of course we will gain. ದೇವರು ಅದನ್ನು ವಾಪಸ್ ಕೊಡುವ ದೇವರಾಗಿರುತ್ತಾರೆ, ಹಿಂದಿರುಗಿ ಕೊಡುವ ದೇವರಾಗಿರುತ್ತಾರೆ. ಅದನ್ನು ಯೂಸ್ ಮಾಡಿಕೊಳ್ಳುವ, ಉಪಯೋಗ ಮಾಡಿಕೊಳ್ಳುತ್ತಾರೆ ಎಂಬುದಾಗಿ ಪೌಲನು ನಮಗೆ ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಅವರು ಹೇಳುತ್ತಾ ಇದ್ದಾರೆ, ನೋಡಿರಿ, ಯಾಕಂದರೆ ನನಗೆ ಸಂಭವಿಸಿರುವುದು ನೀವು ದೇವರಿಗೆ ಮಾಡುವ ಪ್ರಾರ್ಥನೆ, ನಿಮ್ಮ ಪ್ರಾರ್ಥನೆಯಿಂದಲೂ ಪವಿತ್ರಾತ್ಮನ ಸಹಾಯದಿಂದಲೂ ನನ್ನ ಜೀವನದಲ್ಲಿ ಎಲ್ಲ ಸಂಭವಗಳು ಕೂಡ ಅದು ಹಿತಕರವಾಗಿಯೇ ದೇವರ ರಾಜ್ಯಕ್ಕೂ ದೇವರ ವಾಕ್ಯಕ್ಕೂ ದೇವರ ಸೇವೆಗೂ ಅದು ಅನುಕೂಲವಾಗಿದೆ, ಅದು ಪ್ರಚಾರವಾಗುತ್ತಾ ಇದೆ. ಹಿಂಸೆಗಳು ಆಗಲಿ, ಕಷ್ಟಗಳು ಆಗಲಿ, suffering, are you suffering? Are you going through so many trials and tests? ನಿನಗೆ ಶೋಧನೆಗಳು ಅಂದರೆ ಪರೀಕ್ಷೆಗಳು ಬರ್ತಾ ಇದೆಯಾ? ನನಗೆ ನಿನ್ನ ಕೋಪವನ್ನು ಶೋಧಿಸುವುದಕ್ಕೆ, ನಿನ್ನ ಸಹನೆಯನ್ನು ಶೋಧಿಸುವುದಕ್ಕೆ, ಪರೀಕ್ಷೆ ಮಾಡುವುದಕ್ಕೆ, ನಿನ್ನ ಒಳ್ಳೆತನ, ನಿನ್ನ ಉತ್ತಮ ಹೃದಯ, ಉತ್ತಮ ಜೀವಿತ, ಪರಿಶುದ್ಧ ಜೀವಿತಕ್ಕೆ ಹಲವಾರು ಕಾರ್ಯಗಳು ಪರೀಕ್ಷೆಯಾಗಿ ಬರುತ್ತಾ ಇದೆಯಾ, ಶೋಧನೆಯಾಗಿ ಬರುತ್ತಾ ಇದೆಯಾ? ದೇವರು ಹೇಳ್ತಾ ಇದ್ದಾರೆ, ಎಲ್ಲವನ್ನ ದೇವರು ಅದನ್ನು ಉಪಯೋಗ ಮಾಡಿ ಅದನ್ನು ಒಳ್ಳೆಯದಾಗಿಯೇ ನಿನಗೆ ಆಶೀರ್ವಾದವಾಗಿ ಮಾಡುತ್ತಾರೆ, ನಿನ್ನನ್ನು ಬಲಪಡಿಸುತ್ತಾರೆ. ಆದ ಕಾರಣ ಪೌಲನು ನಮ್ಮನ್ನು ಧೈರ್ಯಪಡಿಸುತ್ತಾ ಇದ್ದಾರೆ. ಅಪೊಸ್ತಲನಾದ ಪೌಲನು ಜನರನ್ನು ನೋಡಿ ಹೇಳುತ್ತಾ ಇದ್ದಾರೆ, ಧೈರ್ಯವಾಗಿರ್ರಿ, ಧೈರ್ಯವಾಗಿರ್ರಿ. Hallelujah. Go through anything. Hallelujah. Be strong. ಧೈರ್ಯವಾಗಿರ್ರಿ. ದೇವರು ನಮ್ಮ ಸಂಗಡ ಇದ್ದಾನೆ, ನಮಗೆ ಚಲನೆ ಇಲ್ಲ, ನಾವು ಕದಲುವುದಿಲ್ಲ. ಮನುಷ್ಯರು ನಮಗೆ ಏನು ಮಾಡಿದ್ದಾರೆ, ಕಷ್ಟಗಳು ನನಗೆ ಏನು ಮಾಡಾವು, ಶೋಧನೆಗಳು ನನ್ನನ್ನು ಜಯಿಸಲು ಸಾಧ್ಯವಿಲ್ಲ ಎಂಬುದಾಗಿ ಅರಿಕೆ ಮಾಡುತ್ತಾ ಮುಂದೆ ಮುಂದೆ ನುಗ್ಗಬೇಕೆಂಬುದಾಗಿಯೇ ಪೌಲನು ಈ ಮಾತುಗಳನ್ನು ದೇವರು ನಮಗೆ ಇವತ್ತು ಹೇಳಿಕೊಡುತ್ತಾ ಇದ್ದಾರೆ. ಹಾಲೆಲೂಯ, ಹಾಲೆಲೂಯ, ಸ್ತೋತ್ರ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ದೇವರೇ, ನಿಮಗೆ ಸ್ತೋತ್ರ, ಸ್ತೋತ್ರ. ಎಲ್ಲರ ಮೂಲಕ, ಥ್ರೂ ಆಲ್ these things, ಇವುಗಳೆಲ್ಲದರ ಮೂಲಕವಾಗಿ ಹಾಲೆಲೂಯ, ದೇವರ ನಾಮ ಮಹಿಮೆ ಪಡಲು ಹೋಗುತ್ತಾ ಇದೆ. ನಿಮಗೆ ಗೌರವ ಬರಲು ಹೋಗುತ್ತಾ ಇದೆ. ದೇವರು ನಿಮ್ಮನ್ನು ಆಶೀರ್ವದಿಸಲು ಹೋಗುತ್ತಾ ಇದ್ದಾರೆ. ದೇವರು ನಿಮ್ಮನ್ನು ನಡೆಸುತ್ತಾರೆ. ಗಾಬರಿ ಆಗಬೇಡ್ರಿ, ಗಾಬರಿ ಆಗಬೇಡ್ರಿ, ಹಿಂಜಾರಬೇಡ್ರಿ, ಹಿಂದೆ ಹೋಗ್ಬಿಡಬೇಡ್ರಿ. ಅಯ್ಯೋ ಕಷ್ಟ, ಅಯ್ಯೋ ದಾರಿ ಇಲ್ಲ, ಅಯ್ಯೋ ಎಂಬುದಾಗಿ, ಶೋಧನೆ ಎಂಬುದಾಗಿ ಹಿಂದೆ ಹೋಗಬೇಡ್ರಿ, ಮುಂದೆ ಹೋಗ್ರಿ, ಹಾದು ಹೋಗ್ರಿ. ಹಾದು ಹೋಗುವಾಗ ದೇವರು ನಿಮ್ಮ ಸಂಗಡ ಇರುತ್ತಾರೆ, ನಿಮ್ಮನ್ನು ಖಂಡಿತ ಪಾರು ಮಾಡುತ್ತಾರೆ. You will be surprised, you will be amazed to see how God took you through. Hallelujah, hallelujah. ಮರಣದ ಕಾರ್ಗತ್ತಲಾಗಿರಲಿ, ದೇವರು ದಾವೀದನ ಸಂಗಡ ಇದ್ದವರು, ಪೌಲನ ಸಂಗಡ ಇದ್ದವರು ನಿಮ್ಮ ಸಂಗಡ ಇರುತ್ತಾರೆ. ದೇವರು ನಿಮ್ಮನ್ನು ಖಂಡಿತವಾಗಿ ಕೈ ಬಿಡುವುದಿಲ್ಲ. ಯೇಸಪ್ಪ, ಈ ವಾಕ್ಯಗಳಿಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ಹಾಲೆಲೂಯ. ಯಾವುದೇ ಹಾದಿ ನಮಗೆ ದೇವರು ನೇಮಕ ಮಾಡಿದಾರೋ ಆ ದಾರಿಯಲ್ಲಿ ನಾವು ನಡೆದೇ ಹೋಗಬೇಕು, ನಡೆದು ದಾಟಲೇಬೇಕು. ಅದನ್ನು ದಾಟುವಾಗ ದೇವರು ನಮ್ಮ ಸಂಗಡ ಇರುತ್ತಾರೆ. ಇರುವೆನು ಎಂಬುದಾಗಿ ಹೇಳಿದ ದೇವರು ಇರುತ್ತಾರೆ. ಆದ ಕಾರಣ ಪೌಲನ ಹಾಗೆ ನಾವು ಧೈರ್ಯವಾಗಿರೋಣ. ಪೌಲನಿಗೆ ಸಂಭವಿಸಿದರಲ್ಲಿ ಎಲ್ಲವೂ ಅನುಕೂಲವಾಯಿತು. ಆತನ ದೇವರ ಸುವಾರ್ತೆ ಹಬ್ಬಿತು, ಇವರ ವಾಕ್ಯವು ಹಬ್ಬಿತು, ದೇವರ ನಾಮವು ಹಬ್ಬಿತ್ತು. ಹಲವಾರು ಜನರು ಪಾಪದಿಂದ ಬಿಡುಗಡೆ ಆದರು, ಶಾಪದಿಂದ ಬಿಡುಗಡೆ ಆದರು, ರೋಗಿಗಳು ಸೌಖ್ಯವಾದರು. ಇದೇ ರೀತಿ ನಿಮ್ಮ ಜೀವನದಲ್ಲೂ ಕೂಡ ದೇವರು ನಿಮ್ಮ ಜೀವನದ ಮುಖಾಂತರವಾಗಿ ಕಾರ್ಯಗಳನ್ನು ಮಾಡುತ್ತಾರೆ, ನಿಮ್ಮನ್ನು ಕೈ ಬಿಡುವುದಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.